ಇದೇ ತರ ನಿಮ್ಮ ಧರ್ಮದಲ್ಲಿನ ಹುಳುಕುಗಳನ್ನ ಒಂದು ವಿಡಿಯೋ ಮಾಡಿ ಹಾಕ್ತೀರಾ? ಅಂಡ್ ನಾಳೆ ನಾಡಿದ್ದು ನಿಮ್ಮ ಧರ್ಮದವರೇ ನಿಮ್ಮನ್ನ ಬಿಡ್ತಾರ? ನಾಳೆ ದಿವಸ ನಿಮ್ಮಪ್ಪನೇ ನಿಮ್ಮಮ್ಮಂಗೆ ತಲಾಕ್ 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 ಅಂದ್ಬಿಟ್ರೆ ಅವರು ಬೀದಿಗೆ ಬರ್ತಾರೆ. ಇದ್ರ ಬಗ್ಗೆ ಏನಾದರೂ ವಿಡಿಯೋ ಬರುತ್ತಾ? ಆಗಲ್ಲ, ಕಷ್ಟ ಆಗುತ್ತೆ. ಕಿವಿಯಲ್ಲಿ ಹೂವು ಇಡಿ ಅಂದ್ರೆ ಲಾಲ್ಬಾಗ್ ಇಡಕ್ ಬರ್ತಿರಲ್ಲ, ಇದೆಲ್ಲ ಕಷ್ಟ ಅಲ್ವಾ? ಧರ್ಮಸ್ಥಳ ಕ್ಷೇತ್ರನೇ ಅಧರ್ಮದಿಂದ ಕೂಡಿದೆ ಅನ್ನೋ ತರ ಒಂದು ಮೈಂಡ್ ಸೆಟ್ ಕ್ರಿಯೇಟ್ ಮಾಡಕ್ಕೆ ಇನ್ನಿಲ್ಲದ ಪ್ರಯತ್ನ ಆ ಹುಡುಗ ಹಾಕ್ದಂತೆ ಕಾಣಿಸ್ತಾ ಇದೆ. ಸೌಜನ್ಯ ಅನ್ನೋ ಹೆಸರನ್ನ ಇಟ್ಕೊಂಡು ಧರ್ಮಸ್ಥಳದ ಮೇಲೆ ಯಾವ ಹಿಂದೂಗಳು ಲಕ್ಷ ಲಕ್ಷ ಜನ ಪ್ರತಿ ವರ್ಷ ಹೋಗ್ತೀವಲ್ಲ, ಆ ಧರ್ಮಸ್ಥಳದ ಮೇಲೆ ಒಂದು ಕಳಂಕ ತರುವಂತಹ ಕೆಲಸ ಆಗ್ತಾ ಇದೆ. ಧರ್ಮಸ್ಥಳ ಅನ್ನೋದು ಹಿಂದೂಗಳ ದೇವಸ್ಥಾನನೇ ಅಲ್ಲ, ಜೈನ ಬಸದಿ ತರ ಅಲ್ಲೇನೋ ಮಾಡ್ತಾ ಇದ್ದಾರೆ, ಅಲ್ಲಿಗೆ ನೀವು ಹೋಗ್ತಿರಲ್ಲ ಅನ್ನೋ ಅರ್ಥ ಬರುವಂತೆ ಹಿಂದೂಗಳು ಇಷ್ಟು ವರ್ಷ ಧರ್ಮಸ್ಥಳವನ್ನ ಹಾಗೂ ಶ್ರೀ ಮಂಜುನಾಥನನ್ನ ಬೇಡಿಕೊಂಡಿದ್ದೆಲ್ಲ ಬಕ್ವಾಸ್ ಅನ್ನೋ ಅರ್ಥ ಬರೋ ಹಾಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾರೆ. ನಮ್ಮ ಭಾರತದಲ್ಲಿ ಒಂದು ಕಾನೂನಿದೆ, ಸಂವಿಧಾನ ನ್ಯಾಯಾಂಗ ಹೀಗೆ ಇರಬೇಕು ಅಂತ ಬರೆದಿಟ್ಟಿದೆ. ನಿಮ್ಮಲ್ಲಿ ಮಾಹಿತಿ ಇದ್ರೆ ಕೊಲೆ ಹಾಗೂ ಅತ್ಯಾಚಾರ ಮಾಡಿದವರು ಯಾರೇ ಆಗಿರ್ಲಿ, ಆ ಮಾಹಿತಿಯನ್ನ ಪೊಲೀಸರಿಗೆ ಕೊಡಿ, ಪೊಲೀಸರು ಎಲ್ಲವನ್ನ ನೋಡ್ಕೋತಾರೆ. ನೀವು ಒಂದು ಹುಡುಗಿಯ ಹೆಸರನ್ನ, ಹುಡುಗಿಯ ಕೊಲೆಯನ್ನ ಇಟ್ಕೊಂಡು ಹಿಂದೂ ಧರ್ಮದ ಮೇಲೆ ಅಟ್ಯಾಕ್ ಮಾಡ್ತೀರಾ ಅಂದ್ರೆ ಸಹಿಸಕ್ಕಾಗುತ್ತಾ? ಕಿವಿಯಲ್ಲಿ ಹೂವಿಡಿ ಅಂದ್ರೆ ಲಾಲ್ಬಾಗ್ ಇಡಕ್ ಬರ್ತಿರಲ್ಲ, ಇದೆಲ್ಲ ಕಷ್ಟ ಅಲ್ವಾ? ಇದೇ ತರ ನಿಮ್ಮ ಧರ್ಮದಲ್ಲಿನ ಹುಳುಕುಗಳನ್ನ ಒಂದು ವಿಡಿಯೋ ಮಾಡಿ ಹಾಕ್ತೀರಾ? ಅಂಡ್ ನಾಳೆ ನಾಡಿದ್ದು ನಿಮ್ಮ ಧರ್ಮದವರೇ ನಿಮ್ಮನ್ನ ಬಿಡ್ತಾರ? ಸಾಧ್ಯವೇ ಇಲ್ಲ. ಅಲ್ಲಿ ಈ ಚೈಲ್ಡ್ ಮ್ಯಾರೇಜ್ ಆಗುತ್ತೆ, ಅದು ಗೊತ್ತಿದ್ಯಾ ನಿಮ್ಗೆ? ತಲಾಕ್ ಅಂತ ಹೇಳಿದ ತಕ್ಷಣ ಡಿವೋರ್ಸ್ ಅಂತೆ, ಅದ್ರ ಬಗ್ಗೆ ಅರಿವಿದ್ಯಾ? ನಾಳೆ ದಿವಸ ನಿಮ್ಮಪ್ಪನೇ ನಿಮ್ಮಮ್ಮಂಗೆ ತಲಾಕ್ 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 ಅಂದ್ಬಿಟ್ರೆ ಅವರು ಬೀದಿಗೆ ಬರ್ತಾರೆ. ಇದ್ರ ಬಗ್ಗೆ ಏನಾದರೂ ವಿಡಿಯೋ ಬರುತ್ತಾ? ಆಗಲ್ಲ, ಕಷ್ಟ ಆಗುತ್ತೆ. ಇದೇ ತರ ನಿಮ್ಮ ಧರ್ಮದಲ್ಲಿನ ಹುಳುಕುಗಳನ್ನ ಒಂದು ವಿಡಿಯೋ ಮಾಡಿ ಹಾಕ್ತೀರಾ? ಅಂಡ್ ನಾಳೆ ನಾಡಿದ್ದು ನಿಮ್ಮ ಧರ್ಮದವರೇ ನಿಮ್ಮನ್ನ ಬಿಡ್ತಾರ? ನಾಳೆ ದಿವಸ ನಿಮ್ಮಪ್ಪನೇ ನಿಮ್ಮಮ್ಮಂಗೆ ತಲಾಕ್ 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 ಅಂದ್ಬಿಟ್ರೆ ಅವರು ಬೀದಿಗೆ ಬರ್ತಾರೆ. ಇದ್ರ ಬಗ್ಗೆ ಏನಾದರೂ ವಿಡಿಯೋ ಬರುತ್ತಾ? ಆಗಲ್ಲ, ಕಷ್ಟ ಆಗುತ್ತೆ. ಕಿವಿಯಲ್ಲಿ ಹೂವು ಇಡಿ ಅಂದ್ರೆ ಲಾಲ್ಬಾಗ್ ಇಡಕ್ ಬರ್ತಿರಲ್ಲ, ಇದೆಲ್ಲ ಕಷ್ಟ ಅಲ್ವಾ? ಇದೇ ತರ ನಿಮ್ಮ ಧರ್ಮದಲ್ಲಿನ ಹುಳುಕುಗಳನ್ನ ಒಂದು ವಿಡಿಯೋ ಮಾಡಿ ಹಾಕ್ತೀರಾ? ಅಂಡ್ ನಾಳೆ ನಾಡಿದ್ದು ನಿಮ್ಮ ಧರ್ಮದವರೇ ನಿಮ್ಮನ್ನ ಬಿಡ್ತಾರ?